ಹಲೋ, ಗುಡ್ ಮಾರ್ನಿಂಗ್ ಎಲ್ಲರೂ. ಹೋಪ್ you guys ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ಇವತ್ತು ಕ್ಯಾಬೇಜ್ ಕಟ್ಲೆಟ್ ಅಂತ ಕ್ವಿಕ್ಕಾಗಿ ಮಾಡೋದನ್ನು ಕಲಿಸ್ತೀನಿ. ಏನಿಲ್ಲ, ಈಸಿ ಮೆಥಡು. ಕ್ಯಾಬೇಜು ಮತ್ತು ಈರುಳ್ಳಿನ ಚೆನ್ನಾಗಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಮತ್ತು ನೆಕ್ಸ್ಟು ಹೆಸರುಬೇಳೆ ಹೆಸರುಬೇಳೆನ ಒಂದು ಹಾಫ್ ಆ್ಯನ್ ಅವರ್ ನೆನೆಸ್ಬಿಟ್ಟು ಅದನ್ನು ಚೆನ್ನಾಗಿ ರುಬ್ಕೋಬೇಕು. ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಅದೇ ಥರ ಇದರಲ್ಲಿ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕು. ನೆಕ್ಸ್ಟು ಹಸಿಮೆಣಸಿನ ಪುಡಿ, ಅರಿಶಿನ, ನಿಮ್ಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಕೊಬ್ಬರಿ. ಒಬ್ಬರು ಕೊಬ್ಬರಿ ಹಾಕ್ತಾರೆ, ಒಬ್ಬರು ಕೊಬ್ಬರಿ ಹಾಕಲ್ಲ. ಕೊಬ್ಬರಿ ತುರಿ ಇಟ್ಕೊಂಡಿದ್ದೀನಿ ನಾನು, ಸ್ವಲ್ಪ ಹಾಕೋದು. ಅದು ಹೆಸರು ಬೇಳೆನ ಮಿಕ್ಸ್ ಮಾಡಿದ್ದೀನಿ ಮಿಕ್ಸಿನಲ್ಲಿ, ನುಣ್ಣಗೆ ರುಬ್ಕೋಬೇಕು. ಎಲ್ಲ ಹಾಕಿಬಿಟ್ಟು ಕಲಸೋದು. ಈ ಥರ ಈ ಥರ ಶೇಪಲ್ಲಿ ಬರೋ ಹಾಗೆ ಹಿಟ್ಟನ್ನ ಕಲಿಸ್ಕೋಬೇಕು. ಕಲಿಸ್ಕೊಂಡು ಕಟ್ಲೆಟ್ ರೀತಿಯಲ್ಲಿ ಎಣ್ಣೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಕಟ್ಲೆಟ್ ರೀತಿಯಲ್ಲಿ ತಟ್ಟೋದು. ಈ ಥರ ಹೀಗೆ ಕಟ್ಲೆಟ್ ರೀತಿಯಲ್ಲಿ ಈ ಥರ ತಟ್ಟಿದರೆ ಆಯಿತು. ಈ ನಮ್ಮ ಕ್ಯಾಬೇಜ್ ಕಟ್ಲೆಟ್ ರೆಡಿ ಆಯಿತು. ಸ್ವಲ್ಪ ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ, ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದರೆ ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಸ್ನ್ಯಾಕ್ಸಲ್ಲಿ ಈವ್ನಿಂಗ್ ಟೈಮಲ್ಲಿ ಆರಾಮ್ಸೆ ತಿನ್ಕೋಬೋದು. ಚಿಕ್ಕ ಮಕ್ಕಳಿಗೂ ಇಷ್ಟ ಆಗುತ್ತೆ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದ್ಸರಿ ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Share and comment, subscribe.